AC ಇತ್ತು ತಾನೆ.
ಗುಂಡ.
ಮದ್ವೆ ಬಂದು ಹೊಸ ಮದುಮಕ್ಕಳು ಮದ್ವೆಗ್ ಬರ್ತಾ ಇದೆ ಸ್ವಾತಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 11:15. ತುಂಬಾ ದಿನದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು ಅಮ್ಮ ಮನೆಗೆ ಯಾವಾಗ ಹೋಗ್ತೀವಿ ಅಂತ. ಅಂತೂ ಇವತ್ತು ಅಮ್ಮನ ಮನೆಗೆ ಹೊರಟಿದ್ದೀನಿ. ಅಮ್ಮನ ಮನೆಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲಿ ಹೋಗ್ತೀನಿ ಅಂತ ಹೋಗ್ತಾ ಹೋಗ್ತಾ ವ್ಲಾಗ್ ಅಲ್ಲಿ ಹೇಳ್ತೀನಿ ಆಯ್ತಾ. ಅಕ್ಕ ಆಲ್ರೆಡಿ ಬಂದಿದ್ದಾರೆ, ಅವರಿಗೆ ಮಲ್ಲಿಕಾರ್ಜುನಲ್ಲಿ ಸ್ವಲ್ಪ ಶಾಪಿಂಗ್ ಇದೆ ಅಂತೆ, ಶಾಪಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅಕ್ಕದು ಶಾಪಿಂಗ್ ಎಲ್ಲ ಆದ ನಂತರ ಹೊರಡೋದೇನೆ. ನನಗೂ ಕೂಡ ಸ್ವಲ್ಪ ATM ಹೋಗ್ಬೇಕಿತ್ತು, ಹಾಗೇನೆ ಸ್ನ್ಯಾಕ್ಸ್ ಎಲ್ಲ ಖರೀದಿ ಮಾಡಬೇಕು. ಅಕ್ಕ ಫೋನ್ ಮಾಡ್ತಾರೆ ಅವ್ರ ಕೆಲಸ ಎಲ್ಲ ಮುಗ್ದಿದ ನಂತರ. ಅಲ್ಲಿವರೆಗೂ ATM ಎಲ್ಲ ಹೋಗಿ ಸ್ನ್ಯಾಕ್ಸ್ ಎಲ್ಲ ಖರೀದಿ ಮಾಡೋದು ಅಂತ. ಹೊನ್ನಾವರ ರೋಡೆಲ್ಲ ಫುಲ್ ಡಬಲ್ ರೋಡ್ ಆಗ್ತಾ ಇದೆ, ಕೆಲವೊಂದು ಕಡೆ ಡಬಲ್ ರೋಡ್ ಇರಲಿಲ್ಲ. ಹಾಗೆ ಹೊಸದಾಗಿ ಹೋಟೆಲ್ಗಳೆಲ್ಲ ಓಪನ್ ಆಗಿದೆ. ಯಾಕೆ ಅಂತ ಕೇಳೋದಾದ್ರೆ ಟೂರಿಸ್ಟ್ ಪ್ಲೇಸ್ ತರ ಆಗಿದೆ. ಸಿಟಿ ಅನ್ನೋದಕ್ಕಿಂತ ಟೂರಿಸ್ಟ್ ಪ್ಲೇಸ್ ತರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತದೆ. ವೀಕ್ ಡೇಸ್ ಅಲ್ಲಿ ಟ್ರಾಫಿಕ್ ಇರೋದಿಲ್ಲ, ವೀಕೆಂಡ್ ಅಲ್ಲಿ ಟ್ರಾಫಿಕ್. ಡ್ರೈವರ್
ಕೋಲ್ಡ್ ಆಗ್ತದೆ ಅಂತೇಳಿ ATM ಬಂದ್ರೆ ACನೇ ಚಾರ್ಜ್ ಇಲ್ಲ.
ನಿಮ್ ಕಾರಲ್ಲಿ ಇಷ್ಟೊತ್ತು AC ಇತ್ತು ತಾನೆ?
ಆದ್ರೂ
ATM. ಮೊದಲಿಗೆ ATM ಹತ್ರ ಬಂದಿದ್ವಿ. ಅರ್ಬನ್ ಬ್ಯಾಂಕ್ ಹತ್ರ ಇರುವಂತಹ ATM ಹತ್ರ ಬಂದು ದುಡ್ಡೆಲ್ಲ ಡ್ರಾ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಅಕ್ಕ ಕೂಡ ವೇಟ್ ಮಾಡ್ತಾ ಇದ್ರು ಮಲ್ಲಿಕಾರ್ಜುನಲ್ಲಿ. ಮಲ್ಲಿಕಾರ್ಜುನಲ್ಲಿ ಅವರು ಖರೀದಿ ಎಲ್ಲ ಮುಗಿಸ್ಕೊಂಡು ಅಕ್ಕ ಮತ್ತೆ ಅಕ್ಕನ ಫ್ರೆಂಡ್ ಇದ್ರು. ಅಕ್ಕನ ಫ್ರೆಂಡ್ ಮಗಳಿಗೆ ಡ್ರೆಸ್ ಬೇಕಾಗಿತ್ತಂತೆ. ಹಾಗಾಗಿ ಇಲ್ಲಿ ಆಯಿಷಾ ಗಾರ್ಮೆಂಟ್ಸ್ ಅಲ್ಲಿ ಚೆನ್ನಾಗಿ ಸಿಗ್ತದೆ ಅಂತ ಹೇಳ್ದೆ. ಇಲ್ಲಿ ಬಂದಿದ್ರು. ಇಲ್ಲಿ ಬಟ್ಟೆ ಎಲ್ಲ ನೋಡ್ತಾ ಇದ್ರು.
ಅದರೊಳಗೆ ದೊಡ್ಡ ಸೈಜ್.
ದೊಡ್ಡ ಸೈಜ್.
ಓಕೆ, ಅದು ಒಂದು ಪ್ಯಾಟರ್ನ್ ಆಯ್ತು ಅಕ್ಕ. ಇದು ನೋಡಿ,
ಇದೊಂದು ಪ್ಯಾಟರ್ನ್, ಹೊಸ ಪ್ಯಾಟರ್ನ್.
ಇದು ಒಂದು ಪ್ಯಾಟರ್ನ್ ಬರ್ತದೆ. ಯಾವ ಮಾಡೆಲ್ ಬೇಕು ನೋಡಿ ಅಕ್ಕ.
ಯಾವ ಮಾಡೆಲ್ ಬೇಕು ಹೇಳಿ.
ಎಲ್ಲ ಇದರೊಳಗೆ ಸಿಂಗಲ್ ಕಲರ್ ಬರ್ತದೆ ಅಕ್ಕ. ಮಾಡೆಲ್ ನಿಮಗೆ ಮತ್ತೆ ಬೇರೆ ಬೇಕು, ಬೇರೆ ಮಾಡೆಲ್ ಸಿಗ್ತದೆ. ಅಟಿಜ್ ವೇಲಲ್ಲಿ ಸಿಗುದಿಲ್ಲ, ಬೇರೆ ಪ್ಯಾಟರ್ನ್.
ಅಂದ್ರೆ ಬೇರೆ ಬೇರೆ ಪ್ಯಾಟರ್ನ್ ತೋರಿಸ್ಬೇಕಾ?
ಪ್ಯಾಟರ್ನ್ ಬೇರೆ. ಇದು ತಗೊಳ್ಳಿ ಅಕ್ಕ.
Thanks bhaiya.
Okay, welcome.
ಬಾಯ್ ಮಾಡಿ.
ಓಕೆ ಆಗ ಒಳ್ಳೆ ವಿಡಿಯೋ ಹಾಕಿ ಇವತ್ತು.
ಹಿಡೀರಿ ಸ್ವಲ್ಪ.
ಗುಂಡ.
Hi guys.
ಅಲ್ಲಿಂದ ಸೀದಾ ಇಲ್ಲಿ ಒಂದು ಪಾತ್ರೆ ಅಂಗಡಿಗೆ ಬಂದಿದ್ವಿ. ಗಿಫ್ಟ್ ಕೊಡೋದಕ್ಕೆ ನಾನು ಏನಾದ್ರೂ ತಗೊಳ್ಬೇಕಿತ್ತು. ನಿನ್ನೆ ಕೂಡ ಅಮ್ಮನ್ ಮನೆ ಊರಲ್ಲಿ ಒಂದು ಮದ್ವೆ ಇತ್ತು, ಶುಕ್ರವಾರದ ದಿನ. ಮದ್ವೆ ಬಂದು ಸಿರ್ಸಿನಲ್ಲಿತ್ತು, ಅತ್ತೆ ಮಗಂದು ಭಟ್ಕಳದಲ್ಲಿತ್ತು. ಹಾಗಾಗಿ ಇವತ್ತು ಅಂದ್ರೆ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ವಿಶ್ ಮಾಡಿ ಬರೋದು ಅಂತ. ಹಾಗೆ ಅಲ್ಲಿಂದ ಅಮ್ಮ ಮನೆಗೆ ಹೋಗ್ತೀವಿ. ಅಮ್ಮನ್ ಮನೆಗಿಂತಲೂ ಅವ್ರ ಮನೆ ಸ್ವಲ್ಪ ಮುಂದೆ ಇರುವಂತದ್ದು. ಅಕ್ಕ, ನಾನು ಮತ್ತೆ ನಮ್ಮ ಮನೆಯವರು ಅನಿರುದ್ಧ್, ಅನುಶ್ರೀ ಎಲ್ಲರೂ ಕೂಡ ಹೊರಟಿದೀವಿ ಇವತ್ತಿನ ದಿನ. ಅಕ್ಕನ್ ಮಗಳಿಗೂ ಕೂಡ ಡ್ರೆಸ್ ತಗೊಳ್ಬೇಕು ಅಂತ ಅಲ್ಲಿ ಆಯಿಷಾದಲ್ಲಿ ನೋಡಿದ್ರು, ಸೈಜ್ ಸರಿಯಾಗಿ ಸಿಗ್ಲಿಲ್ಲ. ಮತ್ತೆ ಇವತ್ತು ತುಂಬಾ ರಶ್ ಇದ್ರು ಅಲ್ಲಿ. ಹಾಗಾಗಿ ಇನ್ನೇನ್ ಮಾಡೋದು, ಇನ್ನ ಒಂದಿನ ಬಂದ್ರೆ ಆಯ್ತು ಅಥವಾ ಇನ್ನ ಎಲ್ಲಾದ್ರೂ ಬೇರೆ ಶಾಪ್ ಅಲ್ಲಿ ನೋಡಿದ್ರೆ ಆಯ್ತು ಅಂತ ಅಲ್ಲಿಂದ ಹೊರಟ್ವಿ. ನಮ್ಮನೆಯವರು ಗುಣವಂತೆ ಹತ್ರ ಇರುವಂತಹ ಪೆಟ್ರೋಲ್ ಬಂಕ್ಗೆ ಬಂದು ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ರು. ನಿನ್ನೆ ಕೂಡ ಇಲ್ಲೇ ಬಂದಿದ್ವಿ ಗಾಡಿಗೆ ಪೆಟ್ರೋಲ್ ಹಾಕ್ಸೋದಕ್ಕೆ. ಹಂಗೂನು ಸ್ವಲ್ಪ ಇರ್ಲಿ ಅಂತ ಪೆಟ್ರೋಲ್ ಹಾಕ್ಸಿದ್ದೇ ಇತ್ತು, ಆದ್ರೂನು ಸ್ವಲ್ಪ ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ಸೀದಾ ಖುಷಿ ಸೆಲೆಕ್ಷನ್ಗೆ ಹೋಗ್ತಾ ಇದೀವಿ. ಅಕ್ಕ ಹೇಳ್ತಾ ಇದ್ರು ಅನುಶ್ರೀಗೆ ಎಲ್ಲೂ ಸರಿಯಾಗಿ ಡ್ರೆಸ್ ಸಿಗ್ಲಿಲ್ಲ ಅಂತ. ಇಲ್ಲಿ ಬಂದ್ವಿ, ಅಂದ್ರೆ ಒಳ್ಳೊಳ್ಳೆ ಕಲೆಕ್ಷನ್ ಇರ್ತದೆ ನೋಡೋಣ ಒಮ್ಮೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಇಲ್ಲಿ ಸುಮಾರಷ್ಟು ಡ್ರೆಸ್ ಅನ್ನ ತೋರ್ಸಿದ್ರು, ಅವಳಿಗೆ ಯಾವ್ದು ಕೂಡ ಇಷ್ಟ ಆಗ್ಲಿಲ್ಲ. ಹಾಗೆ ನಮ್ಮನೆಯವರಿಗೆ ಶರ್ಟ್ ಬೇಕಾಗಿತ್ತು. ಇಲ್ಲಿ ಅವರು ಒಂದು ಶರ್ಟ್ ಕೂಡ ಖರೀದಿ ಮಾಡಿದ್ರು.
ಇದು ಮತ್ತೊಂದು ಬಟ್ಟೆ ಬೇರೆ, ಮತ್ತೆ ರೇಟ್ ಚೇಂಜಸ್ ಇದೆ.
ಇದಕ್ಕೆ
595. ಕ್ವಾಲಿಟಿ ಪ್ರಕಾರ ನೋಡಿ, ಇದು ಡಿಸೈನಿಂಗ್ ಉಂಟು ಇಡೀ ಟಾಪ್ನಲ್ಲಿ.
ಇದ್ರಲ್ಲಿ ಕಲರ್ ಸಿಗ್ತದ?
ಬೇಡ ಬೇಡ, ಓಪನ್
ಕಲರ್ ಬೇಕಂದ್ರೆ ಬೇರೆ
ಬೇಡ
ಬೇಡ, ಓಪನ್ ಬೇಡ.
ಕೊಡ್ತೇನೆ.
ಬೇಡ ಬೇಡ ಬೇಡ,
ಇಲ್ಲ, ಕಲರ್ ಬೇಕಂದ್ರೆ ಬೇರೆ ಕೊಡ್ತೇನೆ.
ಅದೇ ಮತ್ತೆ ಓಪನ್ ಮಾಡುದು ಬೇಡ.
ಪ್ಯಾಟರ್ನ್
ಪ್ಯಾಟರ್ನ್ ಬೇರೆ ಬೇರೆ ಪ್ಯಾಟರ್ನ್ ಚೇಂಜ್ ಉಂಟು.
ಹಾಗೆ ಇಲ್ಲಿ ಕುರ್ತಾ ಎಲ್ಲ ನೋಡ್ತಾ ಇದ್ವಿ. ಅಕ್ಕ ಬಂದಿದ್ರಲ್ವಾ ನೋಡೋಣ ಅಂತ ಹೇಳ್ಬಿಟ್ಟು. ನನ್ಗೊಂದು ಕುರ್ತಾ ತುಂಬಾ ಲೈಕ್ ಆಗಿತ್ತು, ನಾನ್ ತಗೊಳ್ವಾ ಅಂತ ಅನ್ಕೊಂಡೆ, ತಗೊಂಡಿದ್ದೆ ಇದೆ ಇನ್ ಏನಕ್ಕೆ ಅಂತ ನಂತರ ನಾನ್ ಬಿಟ್ಬಿಟ್ ಬಂದೆ. ಈ ಕುರ್ತಾ ನನ್ಗೆ ತುಂಬಾ ಇಷ್ಟ ಆಗಿತ್ತು ಆಯ್ತಾ. ನಂತರ ಸುಮ್ನೆ ಅದೇ ಇನ್ನ ಒಂದಿನ ಯಾವತ್ತಾದ್ರೂ ಹೋದಾಗ ಖರೀದಿ ಮಾಡಿದ್ರೆ ಆಯ್ತು ಅಂತ ನನ್ಗೋಸ್ಕರ ಅಂತ ನನ್ ಏನು ಖರೀದಿ ಮಾಡ್ಲಿಲ್ಲ ಇವತ್ತಿನ ದಿನ. ಇಲ್ಲಿ ಡ್ರೆಸ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರ್ತದೆ, ಮಕ್ಕಳ ಬಟ್ಟೆ ಎಲ್ಲಾನು ಕೂಡ ಸಿಗ್ತದೆ. ಸಾಕಷ್ಟು ಬಾರಿ ನಾನು ಅಲ್ಲಿ ವಿಡಿಯೋ ಕೂಡ ಮಾಡಿದ್ದೆ. ಇಲ್ಲಿನೂ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಅಮ್ಮನ್ ಮನೆ ರೂಟಿಗೆ ಎಂಟ್ರಿ ಆಗಿದ್ದೀವಿ. ಮೊದ್ಲಿಗೆ ಅಮ್ಮ ಮನೆಗೆ ಹೋಗ್ತಾ ಇಲ್ಲ, ಮೊದ್ಲಿಗೆ ನಿನ್ನೆ ಮದ್ವೆ ಆಗಿತ್ತಲ್ವಾ ಅವ್ರ ಮನೆಗೆ ಹೋಗ್ತಾ ಇದೀವಿ, ಸಾವಿತ್ರಕ್ಕನ್ ಮನೆಗೆ ಹೋಗ್ತಾ ಇದೀವಿ.
ಐಸ್ ಕ್ರೀಮ್ ತಿಂತಿದ್ದೀನಿ, ಐಸ್ ಕ್ರೀಮ್.
ತುಂಬಾ ಜನ ಕೇಳ್ತಿರ್ತಿದ್ರು ಯಾವಾಗ್ಲೂನು, ಯಾವಾಗ ವಿದ್ಯಾ ಅವ್ರೆ ಅಮ್ಮನ್ ಮನೆಗ್ ಹೋಗ್ತೀರಿ ಅಂತ. ಇವತ್ತು ಹೊರಟಿದೀನಿ. ಬಹಳಷ್ಟು ಜನ ಆವಾಗವಾಗ ಕಾಮೆಂಟ್ ಮಾಡ್ತಾನೆ ಇರ್ತಾ ಇದ್ರು. ನಾನು ಅಕ್ಟೋಬರ್ ಅಲ್ಲಿ ಹೋಗಿ ಬಂದಿದ್ದು ಅಮ್ಮ ಮನೆಗೆ. ಅದ್ರ ನಂತರ ಮತ್ತೆ ನಾನು ಹೋಗೇ ಇರ್ಲಿಲ್ಲ ಅಮ್ಮನ್ ಮನೆಗೆ. ಇಲ್ಲೆಲ್ಲ ಗದ್ದೆ ಬೆಳೀತಾರೆ. ಇದ್ ಬಂದು ಅಮ್ಮನ್ ಮನೆಗಿಂತಲೂ ತುಂಬಾ ಹಿಂದೆ ಆಯ್ತಾ. ಅಮ್ಮನ್ ಮನೆ ಊರ್ ಕಡೆ ಸ್ವಲ್ಪ ಕಡಿಮೆನೆ ಗದ್ದೆ ಎಲ್ಲ ಬೆಳೆಯುವಂತದ್ದು. ಅಮ್ಮನ್ ಮನೆ ಹತ್ತತ್ರ ಬಂದು ತಲುಪಿದ್ವಿ. ಇಲ್ಲಿ ಸ್ವಲ್ಪ ರಸ್ತೆ ಸರಿಯಾಗಿಲ್ಲ, ಆದ್ರೆ ಇವಾಗ ಸ್ವಲ್ಪ ಸರಿ ಮಾಡಿದ್ದಾರೆ. ಮದ್ವೆ ಟೆಂಪೋ ಎಲ್ಲ ಬರ್ಬೇಕಲ್ವಾ, ಅದಕ್ಕೋಸ್ಕರ.
ಹೋಗುದಿಲ್ಲ ಇದು.
ಇಲ್ಲಿ ಬಂದಿರಲ್ಲ ನೀವು ಈ ಕಾರ್ ತಕೊಂಡ್ ಮನೆ?
ಇಲ್ಲ, ಫಸ್ಟ್ ಟೈಮ್
ಫಸ್ಟ್ ಟೈಮ್.
ಅಷ್ಟೇ ಅಲ್ಲ?
ಹೌದು. ಈ ಗಾಡಿ ತಕೊಂಡ್ರ ಮೇಲೆ ನಾವು ಬರ್ಲಿಲ್ಲ.
ಮಳೆಗಾಲಕ್ಕೆ ಮತ್ತೆ.
ಇಷ್ಟಿದ್ರೆ ಸಾಕೆ.
ಸಾವಿತ್ರಕ್ಕನ್ ಮನೆಗೆ ಲಾಸ್ಟ್ ಟೈಮ್ ನಾನು ನನ್ ಗೆಳತಿ ಮಗನನ್ನ ನೋಡೋದಕ್ ಹೋಗಿದ್ದೆ, ಸರಿತನ್ ಪಾಪು ನೋಡೋದಕ್ ಹೋಗಿದ್ದೆ. ಅವತ್ತು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಮಾಡಿದ್ದೆ. ಅವ್ರ ಮನೆಯಲ್ಲಿ ಏನ್ ಜಾಸ್ತಿ ವಿಡಿಯೋ ಮಾಡಿರ್ಲಿಲ್ಲ ನಾನು. ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿದೆ.
ಚಂದನೆ ಇದ್ದೀರಿ ಮತ್ತೆ ಬರುದೆಂತದು?
ನನ್ ಗೆಳತಿ.
ಗೆಳತಿ.
ನನ್ ಗೆಳತಿನ ತೋರ್ಸ್ದೆ ಅಲ್ವಾ, ಇವ್ರು ತಮ್ಮ, ತಮ್ಮನ್ ಹೆಂಡ್ತಿ. ಹಾಗೆ ಒಂದ್ ಕ್ಲಿಪ್ಪಿಂಗ್ ಅನ್ನ ತಗೊಂಡಿದ್ದೆ, ವ್ಲಾಗ್ ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹೊಸ ಮದುಮಕ್ಕಳು, ಆಶೀರ್ವಾದ ಮಾಡಿ ಸ್ನೇಹಿತರೆ. ಹಾಗೆ ಮಾತಾಡಿದ್ವಿ. ನಾನ್ ನಿನ್ನೆನೆ ಮದ್ವೆಗ್ ಬರ್ತಾ ಇದ್ದೆ, ಆದ್ರೆ ನಿನ್ನೆ ಇನ್ನ ಒಂದ್ ಕಡೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದೆ. ಊಟ ಎಲ್ಲ ಆಯ್ತು. ಸ್ವಾತಿ ಸರಿತನ್ ತಂಗಿ ಸರಿತಾ ಮತ್ತೆ ಇವಾಗ ಮದ್ವೆ ಆಯ್ತಲ್ವಾ ಮದುಮಗ ವಿನಾಯಕ, ಸ್ವಾತಿ ಅವ್ರ ಮೂರ್ ಜನ ಮಕ್ಕಳು. ಸ್ವಾತಿ ಕೊನೆನಲ್ಲಿ ಸಿಕ್ಕಿದ್ಲು. ಸ್ವಾತಿದೊಂದು ಫೋಟೋ ತಗೊಂಡ್ಬಿಟ್ಟು ಹಾಗೆ ಹೊರಟ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ರು. ಸತ್ಯನಾರಾಯಣ ಪೂಜೆ ಇತ್ತು, ಆದ್ರೆ ನಾವು ಹೋಗಿದ್ದು ತುಂಬಾ ಲೇಟೇ ಆಗಿತ್ತು. ಎಲ್ಲಾ ಕಡೆ ಶಾಪಿಂಗ್ ಎಲ್ಲ ಹೋಗಿದ್ದಾಗಿತ್ತು. ನಾವು ಹೋಗುವಷ್ಟ್ರಲ್ಲಿ 2:30 2:45 ಆಗ್ಬಿಟ್ಟಿತ್ತು. ಹಾಗೆ ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಊಟ ಮುಗಿಸ್ಕೊಂಡು ಅಮ್ಮ ಮನೆ ಕಡೆ ಹೊರಟ್ವಿ. ಅಮ್ಮನ್ ಮನೆಯ ವ್ಲಾಗ್ಸ್ ಎಲ್ಲಾನು ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ ಆಯ್ತಾ. ಇದೊಂದು ಪುಟ್ಟ ವ್ಲಾಗ್ ಆದ್ರೂನು ಸರಿ, ನಾಳೆ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ಅಂತ ವಿಡಿಯೋನ ಹಾಕ್ತಾ ಇರುವಂತದ್ದು. ಎಡಿಟಿಂಗ್ಗೆ ಸ್ವಲ್ಪ ಟೈಮ್ ಸಿಕ್ಕಿರ್ಲಿಲ್ಲ, ಹಾಗಾಗಿ. ಇಲ್ಲೆಲ್ಲ ಹಸುನ ಸಾಕ್ತಾರೆ, ತುಂಬಾ ಕಡಿಮೆ ಈ ತರ ಎಲ್ಲ ಬಿಡೋದು. ಅಂದ್ರೆ ತುಂಬಾ ದೂರದಿಂದ ಬಂದಿರಬಹುದು ಅಂತ ನಾನು ಅನ್ಕೊಂಡಿದೀನಿ. ಅಮ್ಮನ್ ಮನೆ ಸರೌಂಡಿಂಗ್ಸ್ ಅಲ್ಲೆಲ್ಲ ಯಾರು ಹಸುನ ಬಿಡೋದಿಲ್ಲ ಸಾಮಾನ್ಯವಾಗಿ.
ಊಟ ಮುಗಿಸಿ ಅಮ್ಮನ ಮನೆಗೆ ಪ್ರಯಾಣ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡುವಲ್ಲ, ಮತ್ತೊಂದು ವ್ಲಾಗ್ ಅಲ್ಲಿ ಸಿಗೋಣ.